ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಮನೆ ಮಗಳು ಲತಾಮಣಿ ಎಂ ಕೆ ತುರುವೇಕೆರೆ. ಮುಂದಿನ ವಚನ ನೋಡೋಣ ಬನ್ನಿ. ನೆಲದ ಮರೆಯಲಡಗಿದ ನಿಧಾನದಂತೆ, ಮುಗಿಲ ಮರೆಯಲಡಗಿದ ಮಿಂಚಿನಂತೆ, ಬಯಲ ಮರೆಯಲಡಗಿದ ಮರೀಚೆಯಂತೆ, ಕಂಗಳ ಮರೆಯಲಡಗಿದ ಬೆಳಗಿನಂತೆ ಗುಹೇಶ್ವರ ನಿಮ್ಮ ನಿಲುವು. ಎಂತಹ ಅದ್ಭುತವಾದ ವಚನ ವೀಕ್ಷಕರೇ. ಪರಮಾತ್ಮನ ಒಂದು ಪರಿಕಲ್ಪನೆಯನ್ನು ಅಲ್ಲಮ ಪ್ರಭುದೇವರು ಯಾವ ರೀತಿ ಅನುಭವಕ್ಕೆ ತರ್ತಾರೆ ಅನ್ನೋದು ಈ ವಚನದ ತಾತ್ಪರ್ಯ ಆಗಿದೆ. ಬನ್ನಿ ಈ ವಚನದ ಅರ್ಥವನ್ನು ತಿಳ್ಕೊಳ್ಳೋಣ. ನೆಲದ ಮರೆಯಲ್ಲಿ ನಿಧಿಯಡಗಿ ತೋರದಿರುವಂತೆ ಕಾಯ ಪಿಂಡ ಸಂಬಂಧಿಯಾದ ಆತ್ಮನಲ್ಲಿ ಸರ್ವಸಿರಿಯಾದ ಪರಬ್ರಹ್ಮವು ಅಜ್ಞಾನ ದೃಷ್ಟಿಗೆ ತೋರದ ಅಡಗಿದಂತೆ, ಮೇಘದ ಮರೆಯಲ್ಲಿ ಮಿಂಚು ಅಡಗಿ ಹೊರಹೊಮ್ಮಿ ಹೊಳೆಯದಂತೆ, ಮನದ ಮರೆಯಲ್ಲಿ ಮಹಾಜ್ಞಾನ ಪ್ರಭಾಮಯವಾದ ಪರಬ್ರಹ್ಮವು ಪಿಂಡ ಮಧ್ಯದಲ್ಲಿ ಹೊರಹೊಮ್ಮಿ ಹೊಳೆಯದಂತಡಗಿದೆ. ಬಯಲೊಳಡಗಿದ ಬಿಸಿಲ್ಗುದುರೆಯು ಬಯಲಿನಿಂದ ಬೇರಿಲ್ಲದೆ ಅಭೇದವಾಗಿ ಅಡಗಿರುವಂತೆ ಆ ಪರಬ್ರಹ್ಮವು ಪಿಂಡಸ್ಥನಾದ ಆತ್ಮನಲ್ಲಿ ಅವ್ಯಕ್ತವಾಗಿ ಅಚಲವಾಗಿ ಅಡಗಿದೆ. ಕಂಗಳೊಳಡಗಿದ ಪ್ರಭೆಯು ಕಂಗಳಿಂದ ಭಿನ್ನವಾಗಿ ತೋರದೆ ಅಭಿನ್ನವಾಗಿರುವಂತೆ ಅಚಲನೂ ಅವಿಕಾರಿಯೂ ಆದ ಪರಮಾತ್ಮ ತತ್ವವು ಅರಿವಿನ ದೃಷ್ಟಿ ಅರಳದ ಆತ್ಮಪಿಂಡ ಸ್ಥಳದಲ್ಲಿ ಅವ್ಯಕ್ತವಾಗಿ ಅಭಿನ್ನವಾಗಿ ಅಡಗಿದೆ ಎಂಬುದೇ ಈ ವಚನದ ತಾತ್ಪರ್ಯವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಮರೀಚಿಕೆಯೊಳಡಗಿದ ಬಿಸಿಲಿನಂತಿದ್ದು, ಕ್ಷೀರದೊಳಡಗಿದ ತುಪ್ಪದಂತಿದ್ದಿತ್ತು, ಚಿತ್ರಕನೊಳಡಗಿದ ಚಿತ್ರದಂತಿದ್ದಿತ್ತು, ಆಲಿಯೊಳಡಗಿದ ತೇಜದಂತಿದ್ದಿತ್ತು, ನುಡಿಯೊಳಡಗಿದ ಅರ್ಥದಂತಿದ್ದಿತ್ತು, ಕೂಡಲ ಚನ್ನ ಸಂಗಯ್ಯ ನಿಮ್ಮ ನಿಲುವು. ಇದರ ಅರ್ಥ, ಪರಿಪೂರ್ಣವಾದ ಬಿಸಿಲಿನೊಳಗಿಂದ ಹೊರಹೊಮ್ಮಿದ ಬಿಸಿಲ್ಗುದುರೆಯೊಳಗೆ ಬೆರೆಸಿ ಬೇರಿಲ್ಲದೆ ಅಡಗಿರುವ ಬಿಸಿಲಿನಂತೆ ಅಖಂಡ ಪರಿಪೂರ್ಣವಾದ ಪರಮಾತ್ಮನಿಂದಾದ ಆತ್ಮ ಪಿಂಡದೊಳಗೆ ಆ ಪರಮಾತ್ಮವು ಭಿನ್ನವಿಲ್ಲದೆ ತದಾಕಾರದಲ್ಲಡಗಿದೆ. ಹಾಲೊಳಡಗಿದ ತುಪ್ಪವು ತನ್ನ ಪರಿಮಳವಿಲ್ಲದೆ ಹಾಲಿನಂತೆ ತದಾಕಾರವಾಗಿ ಬೇರಿಲ್ಲದೆ ಅಡಗಿರುವಂತೆ ಪರಮಾತ್ಮ ತತ್ವವು ಆತ್ಮಪಿಂಡದಲ್ಲಿ ತದಾಕಾರವಾಗಿ ಬೇರಿಲ್ಲದೆ ತನ್ನ ಶಿವ ಸಾದ್ವಾಸನೆ ದೋರದೆ ಅಡಗಿದೆ. ಚಿತ್ರಕಲೆಗಾರನ ಚಿದ್ಭಾವದಲ್ಲಿ ಇನ್ನೂ ರೂಪುಗೊಳ್ಳದೆ ಇರುವ ಚಿತ್ರಕಲಾಜ್ಞಾನದಂತೆ ಸರ್ವಾಂಗದಲ್ಲಿಯೂ ಲಿಂಗದ ಚಿತ್ರಗೊಳಿಸುವ ಶಿವತತ್ವ ಜ್ಞಾನನಿಧಿಯಾದ ಪರಮಾತ್ಮವು ಪಿಂಡ ಮಧ್ಯದಲ್ಲಿ ತೋರದೆ ಅಡಗಿದೆ. ಕಣ್ಣಾಲಿಯೊಳಗೆ ವಿಶ್ವವನೀಕ್ಷಿಸುವ ಸೂಕ್ಷ್ಮ ಪ್ರಭೆಯು ಅಭಿನ್ನವಾಗಿ ಅಡಗಿರುವಂತೆ ಚಿತ್ಪ್ರಭಾಮಯನಾದ ಪರಮಾತ್ಮವು ಆತ್ಮಪಿಂಡ ಮಧ್ಯದಲ್ಲಿ ಅಭಿನ್ನವಾಗಿ ಅಡಗಿದೆ. ನುಡಿಯೊಳಡಗಿದ ಅರ್ಥವು ನುಡಿಯಿಂದ ಅಭಿನ್ನವಾಗಿರುವಂತೆ ಕಾಯಪಿಂಡ ಸಂಬಂಧಿಯಾದ ಆತ್ಮನಲ್ಲಿ ಪರಮಾತ್ಮ ತತ್ವವು ಅಭಿನ್ನವಾಗಿ ಅಡಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಫಲದೊಳಗಣ ಮಧುರದ ಗೌಪ್ಯದಂತಿದ್ದಿತ್ತು, ಚಂದ್ರಕಾಂತದ ಉದಕದ ಪರಿಯಂತಿದ್ದಿತ್ತು, ಶಿಶುಕಂಡ ಕನಸಿನ ತೆರನೆಂತಿದ್ದಿತ್ತು, ಕೂಡಲ ಚನ್ನ ಸಂಗಯ್ಯ ನಿಮ್ಮ ನಿಲುವು ಸದ್ಗುರುವಿನ ಚಿತ್ತದ ಪರಿಯಂತಿದ್ದಿತ್ತು. ಅಂದರೆ ಪರಿಪಕ್ವವಾದ ಫಲದಲ್ಲಿ ಮಧುಮಧುರವಾದ ರುಚಿಯು ಆ ಫಲದಿಂದ ಬೇರಿಲ್ಲದೆ ಅಭಿನ್ನವಾಗಿ ತದಾಕಾರವಾಗಿ ಗೌಪ್ಯವಾಗಿರುವಂತೆ ಮತ್ತು ಚಂದ್ರಕಾಂತದಲ್ಲಿ ಜಲವು ಬೆರೆದಿರುವ ಪರಿಯಂತೆ ಶಿಶು ಕಂಡ ಕನಸು ಹೊರಹೊಮ್ಮಿ ಶಿಶುವಿನ ಅನುಭವ ವೇದ್ಯವಾಗಿ ಭಿನ್ನವಿಲ್ಲದಂತೆ ಪಿಂಡಸ್ಥನಾದ ಆತ್ಮನಲ್ಲಿ ಪರಮಾತ್ಮನಿರವು ಅಭಿನ್ನವಾಗಿಯೂ ಅವ್ಯಕ್ತವಾಗಿಯೂ ಅಡಗಿದೆ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಅಂದರೆ ಕಲ್ಲೊಳಗಣ ಬೆಂಕಿಯು ಸುಪ್ತವಾಗಿ ಅಡಗಿ ಮೈದೋರದಿರುವಂತೆ ಪರಬ್ರಹ್ಮವು ಪಿಂಡಸ್ಥವಾಗಿದ್ದರೂ ಕಾಣದಂತೆ ಸುಪ್ತವಾಗಿದೆ. ಜಲದೊಳಗಿನ ಪ್ರತಿಬಿಂಬವು ಭಿನ್ನವಾಗಿದ್ದರೂ ಜಲದ ಗುಣಧರ್ಮದ ಹೊದ್ದದೆ ನಿರ್ಲಿಪ್ತವಾಗಿರುವಂತೆ ಪಿಂಡದಲ್ಲಿ ಪರಮಾತ್ಮನಿದ್ದರೂ ಪಿಂಡದ ಗುಣಧರ್ಮ ಆಗು ಹೋಗಿನಿಂದ ನಿರ್ಲಿಪ್ತನಾಗಿರುವನು. ಬೀಜದೊಳಡಗಿದ್ದ ವೃಕ್ಷವು ತನ್ನಿರವೇನೂ ತೋರದೆ ಅವ್ಯಕ್ತವಾಗಿರುವಂತೆ ಶಿವಬೀಜವಾದ ಆತ್ಮಪಿಂಡದಲ್ಲಿ ವಿಶ್ವವನ್ನೊಳಗೊಂಡ ಪರಶಿವನೆಂಬ ವೃಕ್ಷವು ಅವ್ಯಕ್ತವಾಗಿ ಅಡಗಿದೆ. ಶಬ್ದದೊಳಡಗಿದ ಅರ್ಥವು ನಿಶ್ಶಬ್ದವಾಗಿರುವಂತೆ, ಅಂದರೆ ಶಬ್ದದಿಂದ ಬೇರಿಲ್ಲದಿರುವಂತೆ ಇರುತ್ತೆ. ನಿಶ್ಶಬ್ದ ಪರಬ್ರಹ್ಮವು ಪಿಂಡಸ್ಥವಾದಾತ್ಮನಲ್ಲಿ ಅಭಿನ್ನವಾಗಿ ಅಡಗಿರುವಂತೆ ಆತ್ಮ ಪರಮಾತ್ಮ ಸಂಬಂಧವೀ ಪರಿಯಾಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ.
ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೇ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೇ, ತೋರಲಿಲ್ಲಾಗಿ ಬೀರಲಿಲ್ಲಾರಿಗೆಯು ಗುಹೇಶ್ವರನಿಂದ ನಿಲುವ ಅನುಭವ ಸುಖಿ ಬಲ್ಲ. ಏನಿದು ವಚನದ ಅರ್ಥ ಅಂದರೆ, ಕಲ್ಲೊಳಗೆ ಸುಪ್ತವಾಗಿದ್ದ ಅಗ್ನಿಯು ಮಥನಕ್ರಿಯೆ ಇಲ್ಲದೆ ತಾನಾಗಿ ಪ್ರಕಟಗೊಂಡು ಉರಿಯದು. ಬೀಜದೊಳಡಗಿದ ವೃಕ್ಷವು ಯೋಗ್ಯ ರೀತಿಯಲ್ಲಿ ಬಿತ್ತದೆ ಮೊಳೆಯದು. ಹಾಗೆಯೇ ಪರಮಾತ್ಮಲಿಂಗವು ದೇಹ ಸಂಬಂಧಿಯಾದ ಆತ್ಮಪಿಂಡದೊಳಗಿದ್ದರೂ ಅರಿವು ಆಚಾರವಿಲ್ಲದ ಕಾರಣ ಮರವೆಯ ಜೀವಿಗಳಾದ ಮತ್ತಾರಿಗೂ ಶಿವನಿರುವನ್ನು ಬೀರಲಿಲ್ಲ. ತನ್ನಂಗದಲ್ಲಡಗಿರುವ ಪರಶಿವನ ನಿಲವನ್ನು ಅನುಭಾವ ಸುಖಿ ಮಾತ್ರ ಬಲ್ಲನು, ದೇಹಭಾವಿಗಳರಿಯರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರೂ ಅರಿಯಬಾರದು. ಈ ವಚನದ ಅರ್ಥ, ಭೂಮಿಯ ಮರೆಯಲ್ಲಿ ಬಡತನವನ್ನೇ ಬಯಲು ಮಾಡುವ ಸಿರಿ ಸಂಪತ್ತು ಅಡಗಿರುವಂತೆ ಭವದ ಬಡತನವನ್ನಳಿಸುವ ಶಿವಸಂಪತ್ತು ಹೃದ್ಭೂಮಿಯಲ್ಲಡಗಿದೆ. ಫಲದ ಮರೆಯಲ್ಲಡಗಿದ ಸ್ವಾದ ಸವಿಯಂತೆ ಪರಮಾನಂದ ರಸಭರಿತನಾದ ಪರಶಿವ ತತ್ವವು ಮನದ ಮರೆಯಲ್ಲಡಗಿದೆ. ಕಲ್ಲ ಮರೆಯ ಕನಕವು ಭಿನ್ನವಿಲ್ಲದಂತೆ, ಎಳ್ಳ ಮರೆಯ ಎಣ್ಣೆಯ ಎಳ್ಳಿನಿಂದ ಭಿನ್ನವಿಲ್ಲದಂತೆ, ಮರದ ಕಟ್ಟಿಗೆಯ ಮರೆಯ ಅಗ್ನಿಯ ತೇಜವು ಮರದಿಂದ ಭಿನ್ನವಿಲ್ಲದಂತೆ, ಭಾವದ ಮರೆಯಲ್ಲಿ ದೇವನಿರುವ ಭಿನ್ನ ಭೇದವಿಲ್ಲದಂತಿದ್ದನು. ದೇಹ ಭಾವಿಗಳಾರೂ ಅರಿಯರು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪವುಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು. ಇದೇನು ಕಾರಣ? ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನೋ ಕೂಡಲ ಸಂಗಮ ದೇವ. ಅಂದರೆ ಮರವೆಯಿಂದ ದೇಹಭಾವಿಯಾದ ಜೀವಾತ್ಮನ ಕಲ್ಲು ಹೃದಯದೊಳಗೆ ನಿತ್ಯ ತೃಪ್ತಿಯ ಪರಮಾತ್ಮ ನಿಧಿಯುಂಟು. ದೇಹ ವೃಕ್ಷದ ಅಂತರಂಗದೊಳಗೆ ಪರಮಾತ್ಮ ನಿಧಿಯನ್ನರಿವ ಅರಿವಿನ ಅಗ್ನಿಯುಂಟು. ಭಾವವೆಂಬ ಹಾಲೊಳಗೆ ಶಿವಸದ್ವಾಸನೆಯ ಸೌರಭವನ್ನು ಸೂಸುವ ಸದ್ಭಾವವೆಂಬ ತುಪ್ಪವುಂಟು. ಜಡದೇಹ ಸಂಬಂಧಿಯಾಗಿರುವ ಆತ್ಮನ ಅಂತರಂಗದಲ್ಲಿ ಪರಶಿವನಿರುವ ಅವ್ಯಕ್ತವಾಗಿ ಅಡಗಿದ್ದುಂಟು.
ಆದರೇನು, ಮರವೆಯ ಮಬ್ಬುಗತ್ತಲೆಯ ಮೈಯೆಲ್ಲ ಮುಸುಕಿದ್ದರಿಂದ ಶಿವಸ್ವರೂಪ ಕಾಣುತ್ತಿಲ್ಲ. ತನ್ನಂತರಂಗದ ಅರಿವೆಂಬ ಗುರುವಿನ ಸುಳಿವನ್ನೂ ತೋರಬಹುದೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಆಡಬಾರದ ಬಯಲು, ನೋಡಬಾರದ ಬಯಲು, ನುಡಿಯಬಾರದ ಬಯಲು, ಹಿಡಿಯಬಾರದ ಬಯಲು, ಈ ಒಡಲಿಲ್ಲದ ಬಯಲು ಒಡಲೊಳಡಗಿದೆ ಭೇದವ ಈ ಲೋಕದ ಜಡರೆತ್ತಬಲ್ಲರೈ ರಾಮನಾಥ. ಅಂದರೆ ಪರಶಿವತತ್ವವೆಂಬುದು ಮಹಾಬಯಲು, ಅದನ್ನು ನುಡಿಯಿಂದ ಉಪಮಿಸಲು ಸಾಧ್ಯವಿಲ್ಲ. ಅದು ತನ್ನಿಂದ ಭಿನ್ನವಿಲ್ಲದಿದ್ದರಿಂದ ಭಿನ್ನ ದೃಷ್ಟಿಯಿಂದ ನೋಡಲೂ ಸಾಧ್ಯವಿಲ್ಲ. ಅದು ಮನ ಜ್ಞಾನ ಭಾವಗಳಿಗೆ ಮೀರಿದ್ದರಿಂದ ಮನ ಜ್ಞಾನ ಭಾವಹಸ್ತದಿಂದ ಆ ಬಯಲನ್ನು ಹಿಡಿಯಲು ಸಾಧ್ಯವಿಲ್ಲ. ಬಯಲು ಲಿಂಗಕ್ಕೆ ಕರಣೇಂದ್ರಿಯಗಳ ದೇಹವಿಲ್ಲ, ಅದು ಒಡಲಿಲ್ಲದ ಬಯಲು. ಆ ಒಡಲಿಲ್ಲದ ಬಯಲಾದ ಪರಶಿವ ಬಯಲು ದೇಹ ಸಂಬಂಧಿಯಾದ ಆತ್ಮದ ಒಡಲಲ್ಲಿ ಅವ್ಯಕ್ತವಾಗಿ ಅಡಗಿದೆ. ತನುಪಿಂಡದಲ್ಲಿ ತದಾಕಾರವಾಗಿರುವ ಆ ಘನ ಬಯಲಿನಿರುವನು ದೇಹಭಾವಿಯಾಗಿದ್ದ ಲೋಕ ಪ್ರಪಂಚಿನಲ್ಲಿ ಲೋಲುಪ್ತರಾದ ಜಡಜೀವಿಗಳೇ ಹೇಗೆ ಅರಿಯರು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಮರದೊಳಗೆ ಮಂದಾಗ್ನಿ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗಾತ್ಮವನ್ನಾರೂ ಕಾಣದಂತಿರಿಸಿದೆ, ನೀನು ಬೆರೆಸಿದ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ಅಂದರೆ ಇಲ್ಲಿ ದೇಹ ಮತ್ತು ಆತ್ಮದ ನಡುವಿನ ಸಂಬಂಧ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾ ಹೋಗ್ತಾರೆ ಅವರ ವಚನದಲ್ಲಿ. ಇದರ ಅರ್ಥ, ಮರದೊಳಗೆ ಮಂದಾಗ್ನಿಯು ಪುಟಿಗೊಂಡು ಉರಿಯದೆ ತದಾಕಾರವಾಗಿರುವಂತೆ, ನೊರೆಹಾಲೊಳಗೆ ತುಪ್ಪವು ತನ್ನ ಸೌರಭವಿಲ್ಲದೆ ಹಾಲಿನಿಂದ ಬೇರಾಗಿ ತೋರದೆ ತದಾಕಾರವಾಗಿರುವಂತೆ, ಪರಶಿವನು ಶರೀರದೊಳಗೆ ಶಿವಬೀಜವಾದ ಆತ್ಮನನ್ನಿರಿಸಿದ್ದಾನೆ. ಆ ಆತ್ಮನಲ್ಲಿ ಬೇರಿಲ್ಲದೆ ಬೆರೆಸಿ ತದಾಕಾರದಲ್ಲಿರುವ ಪರಮಾತ್ಮನ ಅಭೇದದಿರುವು ಬೆರಗುಗೊಳಿಸುವಂಥದ್ದಾಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಅಡಗಿನೊಳಗಣ ಹಾಲು ಅಡಗಿಪ್ಪ ಭೇದವನು ಬೆಡಗಪ್ಪ ತುಪ್ಪದ ಕಂಪಿನ ಪರಿಯನು, ಎಲೆ ಮೃಡನೆ ನೀನು ಪ್ರಾಣ ಪ್ರಕೃತಿಗಳೊಡಗಿಹ ಭೇದವ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ.
ಅಂದರೆ ಹೆತ್ತ ಪ್ರಾಣಿಗಳ ಮಾಂಸದ ಮರೆಯಲ್ಲಿ ಹಾಲು ಅಡಗಿರುವಂತೆ ಆ ಹಾಲಿನೊಳಗೆ ಬೆಡಗಿನ ರೀತಿಯಲ್ಲಿ ಕಂಪುಳ್ಳ ತುಪ್ಪವಡಗಿದ ರೀತಿಯಂತೆ ಹೇ ಪರಶಿವನೇ, ನೀನು ಪ್ರಾಣ ಪ್ರಕೃತಿಯಿಂದ ತೋರುವ ತನುಗಳೊಳಗೆ ಅಡಗಿ ತೋರದಂತಿರುವ ಭೇದವನ್ನು ತನ್ನರಿವು ತನಗಿಲ್ಲದ ಲೋಕದ ಜಡದೇಹಿಗಳು ಹೇಗೆ ಅರಿಯುತ್ತಾರೆ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಎಣ್ಣೆಯಿದ್ದು ಎಳ್ಳು ನೆನೆಯದ ಭೇದವ, ಕಿಚ್ಚಿದ್ದು ಕಲ್ಲು ಸಿಡಿಯದ ಭೇದವ, ಕಾಮವಿರ್ದು ಕನ್ನೆಯನ್ನನುಭವಿಸದ ಭೇದವ, ಪರನಿದ್ದು ಪ್ರಾಣನ ಪ್ರಕೃತಿಯು ಹರಿಯದ ಭೇದವ ನರನೆತ್ತ ಬಲ್ಲರೈ ರಾಮನಾಥ. ಅಂದರೆ ಇದರ ಅರ್ಥ, ಎಳ್ಳಿನಲ್ಲಿ ಎಣ್ಣೆ ಇದ್ದರೂ ಅದರಿಂದ ಎಳ್ಳು ನೆನೆಯದಂತೆ ಸುಪ್ತವಾಗಿದೆ. ಕಲ್ಲೊಳಗೆ ಕಿಚ್ಚಿದ್ದರೂ ಅದರಿಂದ ತಾಪಗೊಂಡು ಕಲ್ಲು ಸಿಡಿದೇಳದಂತೆ ಸುಪ್ತವಾಗಿದೆ. ಎಳೆಯ ಬಾಲಕನಲ್ಲಿ ಕಾಮವಿದ್ದರೂ ಅದು ಕನ್ನೆಯ ಸಂಗ ಸುಖವನ್ನನುಭವಿಸದಂತೆ ಸುಪ್ತವಾಗಿದೆ. ಅದರಂತೆಯೇ ಪಿಂಡದಲ್ಲಿ ಪರಮಾತ್ಮನಿದ್ದರೂ ತನು ಮನ ಪ್ರಾಣೇಂದ್ರಿಯಗಳ ಪ್ರಕೃತಿ ಗುಣಧರ್ಮ ಹರಿದು ಪರಶಿವ ಸ್ವರೂಪಗೊಳಿಸದಂತೆ ಸುಪ್ತಾವಸ್ಥೆಯಲ್ಲಿರುವ ಭೇದವನ್ನು ಜಡದೇಹಭಾವಿಗಳಾದ ನರಜೀವಿಗಳು ಹೇಗೆ ಅರಿಯುತ್ತಾರೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಸಣ್ಣ ನೆನೆಯೊಳಗಣ ಪರಿಮಳವ ಹೊರಸೂಸಿ ಇದಿರಿಂಗ ಅರುಹಿಸಿ ಬಲ್ಲುದೇ ವಾಯು, ಕೊಡಗೂಸಿನೊಳಗಣ ಮೊಲೆಮುಡಿಯ ಹಡೆದ ತಾಯಿ ತಂದೆಗಳೆಂದರೆ ಕಾಣಿಸಿಕೊಡಬಲ್ಲರೆ ಕಾಂಬವರ ಕಣ್ಣಿಂಗೆ, ಪಕ್ವಕ್ಕಲ್ಲದೆ ಪರಿಣಾಮ ಕಾಣಿಸದು ರಾಮನಾಥ. ಬನ್ನಿ ಇದರ ಅರ್ಥ ಏನು ಅಂತ ನೋಡ್ಕೊಂಡು ಬರೋಣ. ಸಣ್ಣ ಹೂ ಮೊಗ್ಗಿನೊಳಗೆ ಸುಪ್ತವಾಗಿರುವ ಸುಗಂಧ ಪರಿಮಳವನ್ನು ವ್ಯಾಪಕವಾದ ವಾಯುವಾದರೂ ಹೊರಹೊಮ್ಮಿಸಿ ಪರರಿಗೆ ತೋರಲು ಅದಕ್ಕೆ ಸಾಧ್ಯವಾಗದು. ಎಳೆಯ ಹೆಣ್ಣು ಮಗುವಿನ ಅಂಗದೊಳಗೆ ಅವ್ಯಕ್ತವಾಗಿರುವ ಯೌವನಾವಸ್ಥೆಯಲ್ಲಿ ತೋರುವ ಮೊಲೆ ಮುಡಿಗಳನ್ನು ಆ ಮಗುವನ್ನು ಹೆತ್ತ ತಂದೆ ತಾಯಿಯಂದರಿಗಾದರೂ ಹೆರವರಿಗೆ ತೋರಿಸಿಕೊಡಲು ಸಾಧ್ಯವಾಗದು. ಮಗ್ಗಿನೊಳಗಿನ ಪರಿಮಳ, ಮಗುವಿನೊಳಗಿನ ಮೊಲೆಮುಡಿಗಳು ಪಕ್ವಾವಸ್ಥೆಯಲ್ಲಿಯೇ ತನ್ನ ಪರಿಣಾಮಗಳನ್ನು ತೋರುವಂತೆ ಆತ್ಮಪಿಂಡದೊಳಗಿನ ಪರಮಾತ್ಮನರಿವು ಅರಿವಿನ ಅನುಭಾವದವಸ್ಥೆಯಲ್ಲಿ ತೋರಬರುವುದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಿಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ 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 ಅಂದಿಂಗೆಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮದೇವ. ಈ ವಚನದ ಅರ್ಥ, ವಿಷ್ಣುವಿನ ಬೆನ್ನೆಲುಬೆಂಬ ಕಂಕಾಳವನ್ನು ಶಿವನು ಕೈಯಲ್ಲಿ ಧರಿಸುವುದಕ್ಕಿಂತ ಮೊದಲು ತಾರಕಾಸುರನ ಮಕ್ಕಳಾದ ವೀರಭಿದುನ್ಮಾಲಿನಿ, ಕಮಲಾಕ್ಷ, ತಾರಕರೆಂಬ ಮೂವರು ದೈತ್ಯರು ನಿರ್ಮಿಸಿಕೊಂಡ ಲೋಹಪುರ, ರಜತಪುರ, ಸುವರ್ಣಪುರಗಳೆಂಬ ತ್ರಿಪುರಗಳನ್ನು ಶಿವನು ಹಣೆಗಣ್ಣಿನಿಂದ ದಹಿಸುವುದಕ್ಕಿಂತ ಮೊದಲು ಹರಿಬ್ರಹ್ಮರುಗಳು ನಾ ಹೆಚ್ಚು ತಾ ಹೆಚ್ಚೆಂದು ವಾದ ಮಾಡುತ್ತಿರುವಾಗ ಅವರ ನಡುವೆ ಉರಿಲಿಂಗವೆದ್ದು ಭೂಮಿ ಆಕಾಶಕ್ಕೆ ಏಕಾಕಾರವಾಗಿ ನಿಲ್ಲುವುದಕ್ಕಿಂತ ಮೊದಲು ಮತ್ತು ಕೈಲಾಸಾಧಿಪತಿ ಶಿವನೊಡನೆ ಪಾರ್ವತಿದೇವಿಯ ವಿವಾಹ ಕಲ್ಯಾಣವಾಗುವುದಕ್ಕೆ ಮೊದಲು ಈ ಸಕಲ ಲೀಲೆಗಳು ಜರುಗುವುದಕ್ಕಿಂತ ಮೊದಲಿನ ಅವಸ್ಥೆಯಲ್ಲಿ ಪಂಚಕಲೆಗಳು, ಪಂಚಸಾಧಖ್ಯಗಳು, ಪಂಚಭೂತಗಳಿಲ್ಲದ ಮೊದಲು ಕಾಲಕಲ್ಪಿತರಹಿತನಾದ ನೀನು ಲಿಂಗಾಲೀಲಾ ವಿಲಾಸಕ್ಕಾಗಿ ಸೃಷ್ಟಿಯನ್ನು ರೂಪುಗೊಳಿಸುವ ಚಿರತಾರುಣ್ಯ ಮೂರ್ತಿಯಾದ ಮಹಾಲಿಂಗವೆಂಬ ಎಳೆಯ ನೀನು. ನಿಖಲಲಿಂಗದ ಚೈತನ್ಯವಾದ ಜ್ಞಾನ ಚಿತ್ತುವೇ ಮಹಾಲಿಂಗಕ್ಕೆ ಚಿಚ್ಚಕ್ತಿಯಾಗಿ ಅಂಗಸ್ವರೂಪವಾಗಿದ್ದುದರಿಂದ ನಿನಗಿಂತ ಹಳೆಯ ನಾನು. ನಿತ್ಯ ತತ್ವವನ್ನೀವ ಮಹಾದಾನಿಯಾದ ಮಹಾದೇವನೇ, ನಿನ್ನ ಮೂಲ ಸ್ವರೂಪವೇ ನಾನೆಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ಆದಿ ಅನಾದಿ ಆತ್ಮ ವಿವೇಕ ಅನುಭಾವ ಸಂಬಂಧ ಎಂತಿಪ್ಪುದೆಂದೆಡೆ ಆದಿಯೇ ದೇಹ, ಅನಾದಿಯೇ ಆತ್ಮ, ಇಂತಿ ಆದಿ ಅನಾದಿಯ ಮೈಲಿಪ್ಪುದೇ ಪರಮ ಪ್ರಣವ. ಆ ಪರಮ ಪ್ರಣವದ ಪರಮ ಪ್ರಕಾಶವೇ ಚಿಚ್ಚಕ್ತಿ. ಆ ಚಿಚ್ಚಕ್ತಿಯ ಸುವರ್ಣ ಪ್ರಭೆಯ ಮೇಲಣ ಪರಮನಾದವೇ ಸುನಾದ ಬ್ರಹ್ಮ. ಆ ಸುನಾದ ಬ್ರಹ್ಮದ ಮೇಲಣ ಸೂಕ್ಷ್ಮಲಿಂಗವೇ ನಾದಬಿಂದು ಕಳಾತೀತವಾದ ಜ್ಯೋತಿರ್ಮಯಲಿಂಗ. ಆ ಲಿಂಗದಿಂದೊಗೆದ ದೇಹದಿಂದ್ರಿಯ ಮನ ಪ್ರಾಣಾದಿಗಳೆಲ್ಲ ಆ ಲಿಂಗದ ಉಪಕರಣಗಳಾದ ಕಾರಣ ಆ ಮನ ಪ್ರಾಣಾದಿಗಳಲ್ಲೆಲ್ಲ ಆ ಪರವಸ್ತುವಿಗೆ ಭಿನ್ನವೆಂಬ ಅಜ್ಞಾನಿಯ ಮೆಚ್ಚ ಕೂಡಲ ಚನ್ನ ಸಂಗಯ್ಯ. ಅಂದರೆ ಆದಿ ಅನಾದಿ ಆತ್ಮ ವಿವೇಕ ಅನುಭಾವಗಳ ಸಂಬಂಧವು ಈ ರೀತಿಯಾಗಿರುತ್ತದೆ. ಆದಿ ಎಂದರೆ ಇಪ್ಪತ್ತೈದು ತತ್ವಗಳಿಂದ ಕೂಡಿದ ದೇಹ, ಅನಾದಿ ಎಂದರೆ ಆ ದೇಹಕ್ಕೆ ಚೇತನ ಸ್ವರೂಪವಾದ ಆತ್ಮ.
ಈ ದೇಹ ಆತ್ಮಗಳ ಮೇಲೆ ಭ್ರೂಮಧ್ಯದಲ್ಲಿರುವುದೇ ಮಹಾಲಿಂಗವಾದ ಓಂಕಾರವೆಂಬ ಪರಮ ಪ್ರಣವ. ಆ ಪರಮ ಪ್ರಣವದ ಪ್ರಕಾಶವೇ ಮಹಾಲಿಂಗಕ್ಕೆ ಅವಿನಾಭಾವ ಸಂಬಂಧವಾಗಿರುವ ಚಿಚ್ಚಕ್ತಿ. ಆ ಚಿಚ್ಚಕ್ತಿಯ ಮೇಲೆ ಮಹಾಪ್ರಭೆಯಾಗಿ ಬೆಳಗುವ ಪರಮನಾದವೇ ಸುನಾದ ಬ್ರಹ್ಮ. ಆ ಸುನಾದ ಬ್ರಹ್ಮದ ಮೇಲಿರುವ ನಿಖಲ ಲಿಂಗವೇ ನಾದಬಿಂದುಗಳು. ಮನ ಪ್ರಾಣ ಮುಂತಾದವುಗಳೆಲ್ಲ ಆ ಲಿಂಗದ ಪ್ರತಿರೂಪಗಳೆನಿಸುವವಲ್ಲದೆ ಭಿನ್ನವಲ್ಲ. ಆದ್ದರಿಂದ ಪರಶಿವನಿಂದ ಹೊರಹೊಮ್ಮಿದ ಮನಪ್ರಾಣಾದಿಗಳೆಲ್ಲವೂ ಆ ಪರಶಿವನಿಂದ ಭಿನ್ನವೆಂಬುದು ಅಜ್ಞಾನವೆಂಬುದೀ ವಚನ ತತ್ವಾನುಭವವಾಗಿದೆ. ಮುಂದಿನ ವಚನ. ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದೆಂದು ಗುಹೇಶ್ವರ ನಿಮ್ಮ ಶರಣನುದಯಿಸಿದನಂದು. ಈ ವಚನದ ಅರ್ಥ, ಸೃಷ್ಟಿ ರಚನೆಗೆ ಆದಿ ಎನಿಸುವ ಮಹಾಲಿಂಗ ಮತ್ತು ಆ ಮಹಾಲಿಂಗ ರೂಪುಗೊಳ್ಳಲು ಆಧಾರವೆನಿಸುವ ನಾದ ಬಿಂದು ಕಳೆಗಳೇನೂ ನಿಖಲ ಲಿಂಗದಿಂದ ಹೊರಹೊಮ್ಮಿದಂದು, ಅಹಂ ಮಮಕಾರಗಳೆಂಬ ಹಮ್ಮು ಬಿಮ್ಮುಗಳಿಲ್ಲದಂದು, ಸಾಕಾರ ನಿರಾಕಾರವೇನೂ ಇಲ್ಲದಂದು, ನಿರಂಜನ ಲಿಂಗವು ಶೂನ್ಯ ನಿಶೂನ್ಯ ಲಿಂಗವೆನಿಸದಂದು, ತೋರುವ ಸಕಲ ಚರಾಚರ ಜೀವಜಗತ್ತು ಏನೇನೂ ಇಲ್ಲದಂದು ನಿರಂಜನ ಲಿಂಗದಿಂದ ಮೂಲಚಿತ್ತುವೆಂಬ ಶರಣನು ಹೊರಹೊಮ್ಮಿದನಾದ್ದರಿಂದ ತತ್ಸ್ವರೂಪವೇ ಆತ್ಮನೆಂಬ ಶರಣನು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಎಲೆಮನವೇ, ನೀ ನಿನ್ನ ನಿಜವ ತಿಳಿವಡೆ ಆ ನಿನ್ನ ನಿಜವ ಹೇಳಿಹೇ ಕೇಳು. ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ನೀನದ ನರಸುವಾಗ ನಿನಗಾದವಲ್ಲಿ ನಿಶ್ಚಯ ತೋರಿತ್ತು. ಅದೀಗ ನಿನ್ನ ಪರಿಪೂರ್ಣತ್ವದ ನೆಲೆ. ಆ ನಿನ್ನ ನಿಜವ ನಿಶ್ಚಯಿಸಿ ನಿರ್ಗಮನೀಯಾದಲ್ಲಿ ಅದೇ ನಿನ್ನ ಸಮ್ಯಜ್ಞಾನದ ತೋರಿಕೆ. ಆ ತೋರಿಕೆಯ ಅಖಂಡ ಬೆಳಗಿನ ಒಳಹಿನೊಳಗೆ ನೀ ನಮ್ಮ ಗುಹೇಶ್ವರ ಲಿಂಗದ ಶ್ರೀಚರಣವನರಸಿಕೊಂಡು ನಿಶ್ಚಿಂತನಾಗಲೇ ಮನವೇ. ಈ ವಚನದ ಅರ್ಥ ಹೀಗಿದೆ. ದೇಹ ಸಂಬಂಧಿಯಾದ ಆತ್ಮಪಿಂಡದಲ್ಲಿ ಪಿಂಡ ಜ್ಞಾನೋದಯವಾಗಿ ಮರವೆಯ ಮನಸ್ಸಿಗೆ ಸ್ವಸ್ವರೂಪದರಿವು ಮಾಡಿಕೊಡುತ್ತಿದೆ. ಎಲೈ ಘನವನದೊಳಗೊಂಡ ಮನವೇ, ನೀನು ಅರಿವಿನಿಂದ ನಿನ್ನ ನಿಜ ಸ್ವರೂಪವನ್ನರಿತುಕೊಳ್ಳಬೇಕೆಂದಿರುವೆಯಾ? ಅದನರುಹುವೆ, ಚೆನ್ನಾಗಿ ಆಲಿಸು. ನಿನ್ನ ನಿಜ ಸ್ವರೂಪವು ನಿಶ್ಚಿತವಾದ ಶುದ್ಧ ಪರಂಜ್ಯೋತಿ ಸ್ವರೂಪವೇ ಆಗಿದೆ. ಅದು ವಾಕ್ಮನದ ವರ್ಣನೆಗೆ ನಿಲುಕದ ಪರಶಿವ ಸ್ವರೂಪವೇ ಆಗಿದೆ. ನೀನು ಅದನ್ನು ನಿನ್ನ ಬಿಟ್ಟು ಬಾಹ್ಯದಲ್ಲಿ ಅರಸುತ್ತಿದ್ದರೆ ಅದೆಲ್ಲಿ ನಿನಗೆ ಸತ್ಯವಾಗಿ ಕಾಣಬೇಕು? ಅದು ನಿನ್ನ ನಿಜದರಿವಾದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಸ್ವರೂಪವೇ ಆಗಿದೆ. ಅಂತಹ ಪರಿಪೂರ್ಣ ಸ್ವರೂಪವೇ ನಿನ್ನ ನಿಜದರಿವೆಂದು ನಿಶ್ಚಯಿಸಿಕೊಂಡು ನಿರ್ಮಲವಾಗಿ ಅತ್ತಿತ್ತ ಚಲಿಸುವ ಮನೋವಿಕಾರಗಳನ್ನು ನಿಲ್ಲಿಸಿ ಸ್ಥಿರಗೊಳಿಸಿದರೆ ಅವಿಕಾರಿಯು ಅಚಲನು ಆನಂದಮಯನಾದ ಪರಶಿವ ಸ್ವರೂಪವೇ ತಾನೆಂಬ ಸಮ್ಯಜ್ಞಾನವು ಅಳವಡುವುದು. ಅಂತಹ ಅಖಂಡ ಪರಿಪೂರ್ಣ ಶಿವತತ್ವವೇ ತಾನೆಂಬ ದಿವ್ಯಜ್ಞಾನ ಪ್ರಭೆಯಲ್ಲಿ ನೀನು ಪರಾತ್ಪರವಾದ ಪರಂಜ್ಯೋತಿ ಸ್ವರೂಪದರಿವಿನಾಚರಣೆಯಲ್ಲಿ ಅಚಲವಾಗಿರುವೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ನಿಮ್ಮಲ್ಲಿ ನೀವು ತಿಳಿದು ನೋಡಿರೆ ಅನ್ಯವಿಲ್ಲ ಕಾಣಿರಣ್ಣ, ಅರಿವು ನಿಮ್ಮಲ್ಲಿಯೇ ತದ್ಗತವಾಗಿಯದೆ. ಅನ್ಯ ಭಾವವ ನೆನೆಯದೆ ತನ್ನೊಳಗೆ ತಾನೆಚ್ಚರ ಬಲ್ಲಡೆ ತನ್ನಲ್ಲಿಯೇ ತನ್ಮಯ ಗುಹೇಶ್ವರಲಿಂಗವು. ಈ ವಚನದ ಅರ್ಥ, ದೇವನನ್ನು ಬಾಹ್ಯದಲ್ಲಿ ಅರಸುವವರೇ, ನಿಮ್ಮಂತರಂಗದಲ್ಲಿ ನೀವು ಅರಿವಿನ ದೃಷ್ಟಿಯಿಂದ ಅರಿದು ತತ್ವಗಳನ್ನೆಲ್ಲ ವಿವರಿಸಿ ನೋಡಿರಿ. ಮಹಾಘನವಸ್ತು ನಿಮ್ಮಿಂದ ಭಿನ್ನವಿಲ್ಲ. ಅದನ್ನರಿವ ಅರಿವೂ ಕೂಡ ನಿಮ್ಮಂತರಂಗದಲ್ಲಿಯೇ ಅವ್ಯಕ್ತವಾಗಿರುವ ಮಹಾಘನವಸ್ತುವಿನಲ್ಲಿಯೇ ಅಡಗಿದೆ. ಆ ಪರವಸ್ತು ಮತ್ತು ಅದನರಿವ ಅರಿವು ತನ್ನಿಂದ ಅನ್ಯವೆಂಬ ಭಿನ್ನ ಭಾವವ ಮರೆದು ತನ್ನಂತರಂಗದೊಳಗೆ ತಾನು ಮರವೆಯಿಂದೆಚ್ಚರವಾಗಿ ಅರಿವಿನ ದೃಷ್ಟಿಯಿಂದ ಅರಿದರೆ ಮಹಾಘನಲಿಂಗವು ತನ್ನಲ್ಲಿಯೇ ತಾನಡಗಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇದುವರೆಗೂ ಇಂದಿನ ಸಂಚಿಕೆಯಲ್ಲಿ ಹಲವಾರು ವಚನ ಮಣಿಮಾಲೆಗಳನ್ನು ಆಲಿಸಿದ್ದೀರಾ. ಆ ವಚನಗಳನ್ನು ಬರೆದಂತಹ ಶರಣರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಚನ ಮಣಿಮಾಲೆಗಳನ್ನು ಹೊತ್ತು ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.